ಸರ್, ನನ್ನ ಹೆಸರು ಕರಣ್ ಅಂತ. ಇದು ವಡ್ರಳ್ಳಿ ವಿಲೇಜ್, ಆಮೇಲೆ ಕಾಮಧೇನು ಕ್ಷೇತ್ರ ಹತ್ರ ಇರೋದು ನಮ್ಮದು ಫಾರಮು. ಓಕೆನಾ? ನಿಯರ್ ಬೈ ಲೊಕೇಶನ್ ಬಂದ್ಬಿಟ್ಟು ರಾಘವೇಂದ್ರ ಸ್ವಾಮಿ ದೇವಸ್ಥಾನ, Kadabagere cross.
Okay okay sir, ಅಂದರೆ ಇಲ್ಲಿ ಎಷ್ಟು ಪ್ರಮಾಣದಲ್ಲಿ ನೀವು ಕೋಳಿ ಸಾಕ್ತಾ ಇದ್ದೀರಾ, ಯಾವ್ಯಾವ ಜಾತಿ ಇದೆ ಅಂತ?
ಸರ್, ಸುಮಾರು 700 ಕೋಳಿ ಇದೆ ನನ್ನ ಹತ್ರ. ಓಕೆನಾ? ನಾಟಿ ಕೋಳಿ ಇದೆ, ಟರ್ಕಿ ಇದೆ, BV 380 ಇದೆ, ಆಮೇಲೆ ಗೌಜಲಕ್ಕಿ ಇದೆ, ಕಡಕ್ನಾಥ್ ಇದೆ.
ಅಂದರೆ ಈ ಕೋಳಿಗಳನ್ನು ನೀವು ಮೊಟ್ಟೆ ಉದ್ದೇಶಕ್ಕೆ ಇಲ್ಲ ಮಾಂಸದ ಉದ್ದೇಶಕ್ಕೆ ಸಾಕಿದ್ದೀರಾ ಅಂತ?
ಸರ್, ಎರಡಕ್ಕೂ ಪರ್ಪಸ್ ಸರ್. ಒಂದು ಮೊಟ್ಟೆ ಬ್ರೀಡಿಂಗಿಗೂ, ಆಮೇಲೆ ಒಂದು ಮಾರಾಟಕ್ಕೂ ಇದೆ ಸರ್. ಮಾರಾಟಕ್ಕೆಲ್ಲ ನಾಟಿ ಕೋಳಿ ಇದೆ, ಮೊಟ್ಟೆ ಪರ್ಪಸ್ಗಾದ್ರೆ BV 380 ಇದೆ, ಆಮೇಲೆ ನಾಟಿ ಕೋಳಿ ಸಪ್ರೇಟ್ ಇದೆ. ಮಾರಾಟಕ್ಕಾದರೆ ಮಾತ್ರ ನಿಮಗೆ ನಾಟಿ ಕೋಳಿ ಕೊಡ್ತೀವಿ ಸರ್.
ಅಂದರೆ ಈಗ ನೋಡಿ, ನೀವು ಈ ಕೋಳಿಗಳನ್ನು ಮಾರಾಟಕ್ಕೆ ತರ್ತಿರಲ್ಲ, ಅಂದರೆ ನೀವು ತಂದು ಮಾರದ ಇಲ್ಲ ನೀವು ಬೆಳೆಸಿ ಮಾರದ ಹೇಗೆ ಅಂತ?
ಸರ್, ಎಲ್ಲ ನಾವು ತಂದು ನಾವೇ ಬೆಳೆಸಿ ಮಾರೋದು ಸರ್. ನಾವು ಏಕ್ದಮ್ಮು ಲಮ್ಸಮ್ ತರಲ್ಲ, ನಾವೇ ಚಿಕ್ಕದಿಂದ ತಂದು ಸಾಕಿ ನಾವೇ ಮಾರೋದು, ದೊಡ್ಡದಿಂದ ನಾವು ತರಲ್ಲ.
ಓಕೆ, ಅಂದರೆ ಈ ನಾಟಿ ಕೋಳಿ ಅಲ್ಲದೆ ನಿಮ್ಮ ಹತ್ರ BV 380 ಕೂಡ ಇದೆ. ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ
ಹೌದು ಸರ್, ಅದು BV 380 ಅಂದರೆ ನ್ಯಾಚುರಲ್ ಆಗಿ ನಾವು ಬೆಳೆಸೋದು, ಯಾವುದು ಕೆಮಿಕಲ್ ಯೂಸ್ ಮಾಡಲ್ಲ. ನ್ಯಾಚುರಲ್ ಆಗಿ ನಿಮಗೆ ಅದು ನ್ಯಾಚುರಲ್ ಫುಡ್ ಕೊಟ್ಟು ಅದಾದ ನಂತರ ನಾವು ನ್ಯಾಚುರಲ್ ಆಗಿ ಬರೋ ಮೊಟ್ಟೆನ ನಾವು ಕೊಡ್ತೀವಿ. ಇಲ್ಲಿ ಬೇರೆ ಕಡೆ ಏನಾಗುತ್ತೆ ಅಂದರೆ ನಿಮಗೆ ಕೆಮಿಕಲ್ ಯೂಸ್ ಮಾಡ್ತಾರೆ, ನಾವು ಕೆಮಿಕಲ್ ಹಾಕಲ್ಲ, ಇಂಜೆಕ್ಷನ್ ಕೊಡಲ್ಲ, ಅದಾದ ನಂತರ ನಾವೇನು ಮೆಡಿಸನ್ ಹಾಕಲ್ಲ
ಸರ್, ಇದನ್ನು ನೀವು ಸ್ಟಾರ್ಟ್ ಮಾಡಿ ಎಷ್ಟು ದಿನ ಆಯ್ತು ಸರ್?
ಸರ್. ಇವತ್ತಿಗೆ ಕರೆಕ್ಟಾಗಿ ಒಂದು ವರ್ಷದ ಮೇಲೆ 5 ತಿಂಗಳಾಗಿದೆ ಸರ್.
ಒಂದು ವರ್ಷದ ಮೇಲೆ 5 ತಿಂಗಳಾಗಿದೆ.
5 ತಿಂಗಳಾಗಿದೆ.
ಓಕೆ, ಅಂದರೆ ಈಗ ನೀವು ಈ BV 380 ಅಂದಾಗ ನಮ್ಮ ಮೇಯ್ನ್ ಆಗಿ ಮೊಟ್ಟೆ ಪರ ಉದ್ದೇಶಕ್ಕೆ ಬರುತ್ತಲ್ಲ ಇದು, ಮೊಟ್ಟೆ ಉದ್ದೇಶಕ್ಕೆ.
ಹೌದು ಸರ್, ಮೊಟ್ಟೆ ಉದ್ದೇಶಕ್ಕೇನೆ
ಮತ್ತು ಈ ಕೋಳಿಯ ಒಂದು ಲೈಫ್ ಎಷ್ಟು ಬರ್ಬೋದು ಸರ್ ಅಂತ?
ಸರ್. ಈ ಕೋಳಿ ಲೈಫು ಸರ್ ಒಂದು ವರ್ಷಕ್ಕೆ, ಒಂದು ವರ್ಷ ಕಂಪ್ಲೀಟ್ ಮೊಟ್ಟೆ ಇಡುತ್ತೆ ನಿಮಗೆ ಈ ಕೋಳಿ. ಒಂದು ವರ್ಷ ಆದ ನಂತರ ಒಂದು ಮೊಟ್ಟೆನೂ ಬರಲ್ಲ. ಆಗ ಏನು ಮಾಡ್ತೀವಿ ನಾವು, ಕೋಳಿ ಅಂಗಡಿಗೆ ಸೇಲ್ ಮಾಡಿಬಿಡ್ತೀವಿ ಕೋಳಿನ, ಮಾಂಸ ಪರ್ಪಸ್ ಸೇಲ್ ಮಾಡ್ತೀವಿ.
ಅಂದರೆ ಮಾಂಸಕ್ಕೆ ಪರ್ಪಸ್ಗೆ
ಅವಾಗ ನಾವು ಹೊಸ ಕೋಳಿ ತರ್ತೀವಿ.
ಸರ್. ಈಗ
ಒಂದು ವರ್ಷದವರೆಗೂ ಕಂಪ್ಲೀಟ್ ಮೊಟ್ಟೆ ಇರುತ್ತೆ. ಎವ್ರಿ ಡೇ ಒಂದು ಮೊಟ್ಟೆ ಫಿಕ್ಸ್. 7 o'clock ಬೆಳಗ್ಗೆ ಇರುತ್ತೆ. ನೋಡಿ, ಇವತ್ತಿನ್ನ ಮೊಟ್ಟೆ ಇನ್ನೂ ತೆಗ್ದಿಲ್ಲ ನಾನು, ಓಕೆನಾ? ಇನ್ನೂ ಮೊಟ್ಟೆ ತೆಗಿಬೇಕು, ಓಕೆನಾ? ನಾನು ಇವಾಗ ತೆಗೆದಾದ ನಂತರ ನನಗೆಲ್ಲ ಸಪ್ರೇಟ್ ಮಾಡ್ಕೊತೀನಿ. ಸಪ್ರೇಟ್ ಮಾಡಿ ಆದ ನಂತರ ನನಗೆ ಯಾವ ಯಾವ ಜಿಮ್ಗೆ ಎಷ್ಟೆಷ್ಟು ಬೇಕು ಅನ್ನೋದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಹೋಗ್ತೀನಿ
ಓಕೆ ಸರ್, ಈಗ ನಿಮ್ಮಲ್ಲಿ ಒಟ್ಟಾರೆ ಈಗ ನಮ್ಮಲ್ಲಿ ಇರ್ತಕ್ಕಂಥದ್ದು ಎಷ್ಟು ಕೋಳಿಗಳಿದೆ ಸರ್? ಈಗ
ಸರ್. ನನ್ನ ಹತ್ರ ಈಗ 100 ಕೋಳಿ ಇದೆ ಸರ್.
100 ಕೋಳಿ. ಇದಕ್ಕೆ ಓವರ್ ಆಲ್ ನಿಮಗೆ ಇನ್ವೆಸ್ಟ್ಮೆಂಟ್ ಎಷ್ಟು ಬಿದ್ದಿದೆ ಮತ್ತೆ ಹೇಗೆಲ್ಲ ಆಗಿದೆ ಅಂತ?
ಸರ್, ಇದು ನಾನು ಇನ್ವೆಸ್ಟ್ ಮಾಡಿರೋದು ಬಂದ್ಬಿಟ್ಟು ನಿಮಗೆ 70,000, ಓಕೆನಾ? ನಾನು ಕೋಳಿ ತಂದಾಗ, ಓಕೆನಾ?
ಅಂದರೆ ಇನ್ಕ್ಲೂಡಿಂಗ್ ಕೇಜು ಎಲ್ಲ ಸೇರಿನಾ?
ಇನ್ ಕೇಜು, ಕೋಳಿ, ಫಿಟ್ಟಿಂಗ್ ಎಲ್ಲ ಅವ್ರದ್ದೇ ಸರ್.
ಓಕೆ
ಸುನಿಲ್ ಅನ್ನೋರಿಗೆ ನಾವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಫಿಟ್ಟಿಂಗ್ ಗಿಟ್ಟಿಂಗ್ ಎಲ್ಲ ಅವರೇ ಮಾಡಿಕೊಡ್ತಾರೆ, ಓಕೆನಾ? ನಾವು ಆರ್ಡ್ರ್ ಮಾಡಿ 3 ಡೇಸ್ಗೆ ಅವ್ರು ತಲುಪ್ಕೊಡ್ತಾರೆ ನಮಗೆ. ಇರೋ ಜಾಗಕ್ಕೆ ಅವರೇ ಬಂದು ಫಿಟ್ ಮಾಡಿ ಎಲ್ಲ ಹೇಳ್ಕೊಡ್ತಾರೆ ಯಾವ್ಯಾವ ಥರ ಅಂತ. ಆಮೇಲೆ ಫುಡ್ಡು ಕೂಡ ಅವರೇ ಹೇಳ್ತಾರೆ ನಮಗೆ ಯಾವ್ಯಾವ ಫುಡ್ ಹಾಕ್ಬೇಕು ಅಂತ. ಅದಾದ ನಂತರ ನಾನೇನು ಮಾಡ್ತೀನಿ, ಶ್ರೇಷ್ಠ ಅನ್ನೋದು ಫುಡ್ ತರ್ತೀನಿ, ಶ್ರೇಷ್ಠ ಅಂತ. ಆ ಫುಡ್ಡನ್ನ ನಾನು ಎವ್ರಿ ಡೇ ಬೆಳಗ್ಗೆ ಮಾರ್ನಿಂಗ್ 5:30ಗೆ ಹಾಕ್ತೀನಿ, ತಿರ್ಗಾ ಈವ್ನಿಂಗ್ 4 o'clock ಹಾಕ್ತೀನಿ. ನಾನು ಟೈಮಿಂಗ್ಸ್ ಪ್ರಕಾರದಲ್ಲಿ ಫುಡ್ ಹಾಕ್ತೀನಿ ಇದಕ್ಕೆ
ಓಕೆ, ಅಂದರೆ ಮ್ಯಾಕ್ಸಿಮಮ್ ಎಷ್ಟು ಟೈಮ್ ಕೊಡಬೇಕಾಗುತ್ತೆ ಪರ್ ಡೇನಲ್ಲಿ?
ಸರ್. ಪರ್ ಡೇ 2 ಟೈಮ್ಸ್ ಅಷ್ಟೇ ಸರ್ ಫುಡ್ ಕೊಡಬೇಕು.
2 ಟೈಮ್ಸ್ ಅಷ್ಟೇ.
ಮಾರ್ನಿಂಗ್ 5:30 ಕೊಡ್ತೀನಿ, ಈವ್ನಿಂಗ್ 4 ಕೊಡ್ತೀನಿ
ಓಕೆ, ಅಂದರೆ ಇದಕ್ಕೆ ನಾವು ಕೊಡ್ತಕ್ಕಂಥ ಫೀಡು ಈಗೇನು ನೀವು ನ್ಯಾಚುರಲ್ ರೆಡಿ ಫೀಡ್ ಇದೆಯಲ್ಲ ಅದೇ ಕೊಡ್ತೀರಾ, ಇಲ್ಲ ಬೇರೆ ಏನಾದರೂ ನಿಮ್ಮಲ್ಲೇ ಇರ್ತಕ್ಕಂಥದ್ದು ಏನೋ ಕಾಳು ಕಡಿ ಏನೋ ಕೊಡ್ಬೋದಾ?
ಹೌದು ಸರ್. ಸರ್ ಇದರಲ್ಲಿ ನ್ಯಾಚುರಲ್ ಫೀಡ್ ಕೊಡ್ತೀವಿ, ಅದಾದ ನಂತರ ಜೋಳ ಒಂದು ಹಾಕ್ತೀನಿ ಅಷ್ಟೇ. ಅದನ್ನ ಬಿಟ್ಟು ಬೇರೆ ಏನೂ ನಾನು ಕೊಡಲ್ಲ ಇದಕ್ಕೆ.
ಓಕೆ, ಜೋಳ ನಿಮ್ಮಲ್ಲಿ ಇರ್ತಕ್ಕಂಥ 100 ಕೋಳಿಗೆ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ ಸರ್?
ಓಕೆ ಸರ್, ಜೋಳ ಬಂದ್ಬಿಟ್ಟು ವೀಕ್ಲಿ ಒನ್ಸ್ ಅಷ್ಟೇ ನಾನು ಕೊಡೋದು. ವೀಕ್ಲಿ ಒನ್ಸ್ ಅಷ್ಟೇ ನಾನು ಜೋಳ ಕೊಡೋದು
ಓಕೆ ಸರ್, ಈ ಕೇಜ್ ಸೆಟಪ್ ಬಗ್ಗೆ ಒಂದು ಸ್ವಲ್ಪ ಹೇಳೋದಾದ್ರೆ ಇದರಲ್ಲಿ ಏನೇನು ಇನ್ಕ್ಲೂಡ್ ಇರುತ್ತೆ ಅಂದರೆ ಈ ನೀರಿನ ಒಂದು ಸೆಟಪ್ ಇದೆಯಲ್ಲ ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀರಾ?
ಸರ್. ಸರ್ ಪ್ರತಿ ಒಂದು ಎಲ್ಲ ಅವರೇ ತಂದು ಕೊಡ್ತಾರೆ ಸರ್. ಪ್ರತಿ ಒಂದು ಸಪ್ರೇಟ್ ಸಪ್ರೇಟ್ ಪಾರ್ಟ್ಸ್ ಬರುತ್ತೆ, ಅವರು ತಂದು ನಮಗೆ ಫಿಟ್ ಮಾಡ್ತಾರೆ. ಫಿಟ್ ಮಾಡಿ ಆದ ನಂತರ ನಮಗೆ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ರೀತಿನ ಇದನ್ನು ಯೂಸೇಜ್ ಮಾಡಬೇಕು, ಯಾವ ರೀತಿನ ಕ್ಲೀನ್ ಮಾಡಬೇಕು. ಸರ್ ವೀಕ್ಲಿ ಒನ್ಸ್ ಇದನ್ನು ಕ್ಲೀನ್ ಮಾಡ್ತೀವಿ, ಓಕೆನಾ? ಎವ್ರಿ ಡೇ ಕ್ಲೀನ್ ಮಾಡೋಕೆ ಹೋಗಲ್ಲ, ವೀಕ್ಲಿ ಒನ್ಸ್ ಅಷ್ಟೇ ಕ್ಲೀನ್ ಮಾಡೋದು, ಓಕೆನಾ? ಇದಕ್ಕೆ ನಾವು ಯಾವುದೇ ಕೆಮಿಕಲ್ ಆದ ನಂತರ ಆಮೇಲೆ ಇಂಜೆಕ್ಷನ್ ಆದ ನಂತರ ಯಾವುದೂ ಮೊಟ್ಟೆ ಬರ್ಸಲ್ಲ. ನ್ಯಾಚುರಲ್ ಫುಡ್ಡಿಂದನೇ ನಾವು ಮೊಟ್ಟೆ ಬರ್ತೀವಿ ಸರ್.
ಇರ್ತಕ್ಕಂಥದ್ದು 100 ಕೋಳಿ ಅಂದರೆ ಆವರೇಜ್ ಆಗಿ ಪ್ರತಿನಿತ್ಯ ಎಷ್ಟು ಮೊಟ್ಟೆ ಬಂದೇ ಬರುತ್ತೆ ಅಂತ?
ಹೌದು ಸರ್, ಎವ್ರಿ ಡೇ ನನಗೆ 90 ಮೊಟ್ಟೆ ಬರುತ್ತೆ ಸರ್.
90 ಮೊಟ್ಟೆ.
90 ಮೊಟ್ಟೆ ಮಿಸ್ ಇಲ್ಲ, 90 ಮೊಟ್ಟೆ ಬರುತ್ತೆ.
ಓಕೆ ಓಕೆ,
ಡೈಲಿ ಒಂದೊಂದು ಮೊಟ್ಟೆ ಖಂಡಿತ ಇಟ್ಟೇ ಇಡುತ್ತೆ. ಬೇಕಾದ್ರೆ ನೀವೇ ನೋಡ್ಬೋದು, ನೋಡಿ ಅಬ್ಸರ್ವ್ ಮಾಡಿ
ಹೌದು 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 ಸರ್. ಈಗ ಇನ್ನೊಂದು ಅಂದರೆ ಈ ಮೇಂಟೆನೆನ್ಸು, ಈ ಪ್ರಿಕಾಷನರಿ, ಈಗ ಆರೋಗ್ಯದ ಬಗ್ಗೆ ಆಗ್ಬೋದು, ಕಾಯಿಲೆಗಳ ಬಗ್ಗೆ ಆಗ್ಬೋದು, ಅದ್ರ ಬಗ್ಗೆ ಹೇಳೋದಾದ್ರೆ.
ಸರ್. ಇದರಲ್ಲಿ ನಿಮಗೆ ಏನು ಒಳ್ಳೇದು ಈ ಮೊಟ್ಟೆಲಿ ಅಂದರೆ ವಿಟಮಿನ್ B12 ಸಿಗುತ್ತೆ, ಒಮೆಗಾ 3, 6 ಸಿಗುತ್ತೆ. ಅದೇ ನೀವು ಹಾಸ್ಪಿಟ್ಲಿಗೆ ದುಡ್ಡು ಖರ್ಚು ಮಾಡೋ ಬದಲು ಇದು ಮೊಟ್ಟೆ ತಗೊಂಡು ಒಂದು ತಿಂದರೆ ಸಾಕಲ್ಲ ಸರ್, ನಿಮಗೆ
ಓಕೆ ಓಕೆ.
ಹೆಲ್ತ್ ಕೂಡ ತುಂಬ ಚೆನ್ನಾಗಿರುತ್ತೆ ನಿಮಗೆ
ಅಂದರೆ ಇನ್ನೊಂದು ಮೊಟ್ಟೆ, ಇದು ಕೋಳಿಗೆ ಬರ್ತಕ್ಕಂಥ ಕಾಯಿಲೆಗಳು ಮತ್ತೆ ಪ್ರಿಕಾಷನರಿ ಬಗ್ಗೆ ಏನಾದರೂ ಐಡಿಯಾ ಇದೆಯಾ ನಿಮಗೆ?
ಸರ್. ಈ ಕೋಳಿಗೆ ಸೀರಿಯಸ್ ಆಗಿ ಇದುವರೆಗೂ ನಾನು ತಂದಾಗಿಂದ ಇಲ್ಲಿವರೆಗೂ ಏನು ಕಾಯಿಲೆ ಅಂತ ಏನು ಬಂದಿಲ್ಲ, ಓಕೆನಾ? ಇದರಲ್ಲಿ ನಾನು ಪ್ರತಿ ಡೇ ಅಬ್ಸರ್ವ್ ಮಾಡಿ ಅಬ್ಸರ್ವ್ ಮಾಡಿ ಊಟ ಹಾಕೋದು. ಸುಮ್ಮನೆ ನಾನು ಡೈರೆಕ್ಟಾಗಿ ಹಂಗೆ ತೊಗೊಂಬಂದು ಫುಡ್ ಹಾಕಲ್ಲ. ಎವ್ರಿ ಡೇ ಒಂದೊಂದು ಕೋಳಿನ ಅಬ್ಸರ್ವ್ ಮಾಡ್ತೀನಿ, ಯಾವ ಥರ ಆ್ಯಕ್ಟಿವ್ ಆಗಿದೆಯಾ ಅಥವಾ ಮಲ್ಕೊಂಡಿದ್ಯಾ, ಸಪ್ಪಕ್ಕಿದ್ಯಾ ಅಥವಾ ಮೊಟ್ಟೆ ಇಡ್ತಾ ಇಲ್ವಾ ಎಲ್ಲ ನೋಡ್ತೀನಿ. ಅದಾದ ನಂತರ ಆ್ಯಕ್ಟಿವ್ ಆಗಿಲ್ಲ ಅಂದರೆ ಆ ಕೇಜಿಂದ ಆ ಕೋಳಿನ ತೆಗಿತೀನಿ, ಅದನ್ನು ನಾನು ಸಪ್ರೇಟಾಗಿ ಇಡ್ತೀನಿ. ಸಪ್ರೇಟಾಗಿಟ್ಟು ಅದಕ್ಕೆ ಸಪ್ರೇಟ್ ಫುಡ್ ಹಾಕ್ತೀನಿ. ಅದು ಆ್ಯಕ್ಟಿವ್ ಆದ ನಂತರ ಆ ಕೇಜಿಗೆ ಬಿಡ್ತೀನಿ.
ಓಕೆ, ಅಂದರೆ ನಿಮಗೆ ಪ್ರಿಕಾಷನರಿಗೋಸ್ಕರನೇ ಅಂತಾನೆ ಯಾವುದು ಕಾಯಿಲೆ ಬರಬಾರ್ದು ಅಂತ ಇದಕ್ಕೇನಾದರೂ ಮೆಡಿಸಿನ್ಸ್ ಇದೆಯಾ, ವ್ಯಾಕ್ಸಿನ್?
ವ್ಯಾಕ್ಸಿನ್ ಅಂತ ಇದಕ್ಕೇನಿಲ್ಲ ಸರ್, ವ್ಯಾಕ್ಸಿನ್ ಅಂತ ಏನು ಕೊಡಲ್ಲ, ವ್ಯಾಕ್ಸಿನ್ ಅಂತಲೇ ಏನೂ ಇಲ್ಲ. ಡೈರೆಕ್ಟ್ ಇದು ಮೊಟ್ಟೆ ಪರ್ಪಸ್ಗೆ ಮಾತ್ರ. ಯಾಕೆ ಗೊತ್ತಾ, ಇದು ಏನಂದ್ರೆ ಒಮೆಗಾ 6 ಇದೆ, 3 ಮತ್ತು 6 ಇದೆ, B12 ಇದೆ, ಓಕೆನಾ? ಅವೆರಡು ಪರ್ಪಸ್. ಆಮೇಲೆ ನಾವು ಜಿಮ್ ಪರ್ಪಸ್ಗೋಸ್ಕರನೇ ಇದು. ಬಾಡಿ ಬಿಲ್ಡ್ ಮಾಡೋರಿಗೆ ಇದು ತುಂಬ ಒಳ್ಳೇದು ಸರ್ ಈ ಮೊಟ್ಟೆ.
ಮೊಟ್ಟೆಗಳ ರೇಟ್ಗೆ ಬರೋದಾದ್ರೆ ಸೊ ಏನು ರೇಟಲ್ಲಿ ನೀವು ಮಾರ್ತಾ ಇದ್ದೀರಾ ಅಂತ?
ಹಾಂ ಸರ್, ಇದು ನಾನು ಇಲ್ಲೇ ತೊಗೊಳಂಗಾದ್ರೆ ನನ್ನ ಫಾರಮ್ಗೆ ಬಂದು ತೊಗೊಂಡೋದ್ರೆ ನಾನು ಒಂದು ಸಿಂಗಲ್ ಮೊಟ್ಟೆನ 10 ರುಪೀಸ್ಗೆ ಕೊಡ್ತೀನಿ.
ನಾನು ಅವ್ರ ಜಾಗಕ್ಕೆ ಕೊಡಬೇಕಂದ್ರೆ 12 ರುಪೀಸು ಕೊಡ್ತೀನಿ. ಆಮೇಲೆ ಡೆಲಿವರಿ ಚಾರ್ಜ್ ಫ್ರೀ ಇರುತ್ತೆ ಸರ್ ನಮ್ಮಲ್ಲಿ.
ಓಕೆ,
ಎಲ್ಲಿ ಬೇಕಾ ಡೆಲಿವರಿ ಇರಲಿ, ಓಕೆನಾ? ಎಲ್ಲಿ ಬೇಕಾ ಡೆಲಿವರಿ ಕೊಡ್ತೀನಿ, ತೊಂದರೆ ಇಲ್ಲ ಅದು ನನಗೆ.
ಅಂದರೆ ಬ್ಯಾಂಗ್ಳೂರು ಸಿಟಿಲಿ.
ಬ್ಯಾಂಗ್ಳೂರು ಸಿಟಿ ಮಾತ್ರ, ಔಟ್ಸೈಡ್ ಎಲ್ಲ ಕೊಡಲ್ಲ, ಬ್ಯಾಂಗ್ಳೂರು ಸಿಟಿ ಮಾತ್ರ. ನನಗೆ ಇಲ್ಲೇ ಬಂದು ತೊಗೊಂಡವ್ರೆ 10 ರುಪೀಸು, ನಾವು ಅವ್ರಿಗೆ ಹೋಮ್ ಡೆಲಿವರಿ ಹಾಕಿದ್ರೆ 12 ರುಪೀಸ್ ಚಾರ್ಜ್ ಮಾಡ್ತೀನಿ ಸರ್.
ನಾನು ಒಂದು ನೋಡಿದ್ದು ನಿಮ್ಮ ಹತ್ರ ಹೈಡ್ರೋಪೋನಿಕ್ಸ್ ಒಂದು ಯೂನಿಟನ್ನು ಹಾಕ್ಕೊಂಡಿದ್ದೀರಾ.
ಹೌದು
ಸೊ ಅದನ್ನು ಯಾವುದಕ್ಕೆ BV 380 ಕೊಡ್ತಿದ್ದೀರಾ, ನಾಟಿ ಕೋಳಿ ಕೊಡ್ತಾ ಇದ್ದೀರಾ?
ಸರ್, BV380ಗೋಸ್ಕರ ಅದನ್ನು ಹಾಕೊಂಡಿರೋ ಸರ್ ನಾವು. ಯಾಕಂತ ಅದಲ್ಲಿ ಜೋಳ ಇದೆಯಲ್ಲ, ಜೋಳನ ನಾವು ತಂದು ನೆನೆಸಿಟ್ಟು ಅದಾದ ನಂತರ ನಾವು ಸರ್ ಅದಕ್ಕೇನು ಕೆಮಿಕಲ್ ಹಾಕಲ್ಲ, ಡೈರೆಕ್ಟ್ ನ್ಯಾಚುರಲ್ ಆಗಿ ಅದನ್ನು ಗಿಡವಾಗಿ ಬಂದಾದ ನಂತರ ಇದಕ್ಕೆ ವೀಕ್ಲಿ ಒನ್ಸ್ ಕೊಡ್ತೀನಿ ಜೋಳನ ಇದಕ್ಕೆ ಅಷ್ಟೇ. ವೀಕ್ಲಿ ಒನ್ಸ್ ಜೋಳ ಕೊಡ್ತೀನಿ. ಅದಾದಮೇಲೆ ನನಗೆ ನಾಟಿ ಮೊಟ್ಟೆ ಕೊಡ್ತೀನಿ, ನಾಟಿ ಕೋಳಿ ಇದೆಯಲ್ಲ, ನಾಟಿ ಕೋಳಿ ಕೊಡ್ತೀನಿ ಅದನ್ನು ಅಷ್ಟೇ
ಓಕೆ, ಅಂದರೆ ಎವ್ರಿ ಡೇ ಎಷ್ಟು ಪ್ರಮಾಣದಲ್ಲಿ ಕೊಡ್ತಾ ಇದ್ದೀರಾ ಅದು ಸರ್?
ಸರ್. ಎವ್ರಿ ಡೇ ಕೊಡಲ್ಲ, ವೀಕ್ಲಿ ಒನ್ಸ್ ಅಷ್ಟೇ ಕೊಡೋದು.
Weekly once.
Weekly once ಕರೆಕ್ಟಾಗಿ ಲೆಕ್ಕ ಹಾಕ್ತೀನಿ, 100 ಗ್ರಾಮ್ಸ್ ಅಷ್ಟೇ ಕೊಡೋದು ಸರ್.
6 ತಿಂಗಳು ಮುಂಚೆಯಿಂದ ನಾನು ಇಲ್ಲೇ ತೊಗೊಂಡೋಗ್ತಾ ಇದ್ದೀನಿ.
ಹಾಂ ಹಾಂ
ವೀಕ್ಲಿ ವೀಕ್ಲಿ ಬಂದು ತೊಗೊಂಡೋಗ್ತೀನಿ. ಒಳ್ಳೆ ನಾಟಿ ಕೋಳಿ, ಟೇಸ್ಟ್ ಚೆನ್ನಾಗಿದೆ.
ಓಕೆ.
ಮತ್ತು ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆಗಳೆಲ್ಲ ರೆಗ್ಯುಲರಾಗಿ ತೊಗೊಂಡೋಗ್ತೀನಿ. ಕಾಲ್ ಮಾಡಿದ್ರೆ ತಲುಪಿಸ್ತಾರೆ. ಒಂದೊಂದು ಟೈಮ್ ನಾನೇ ಬಂದಾಗ ವಿಸಿಟ್ ಮಾಡಿ ತೊಗೊಂಡೋಗ್ತೀನಿ ಸರ್.
ಇದು ಹೈಡ್ರೋಪೋನಿಕ್ ಅಂತ ಸರ್ ಇದು, ಓಕೆನಾ ಸರ್. ಇದು ಬಂದು ಜೋಳನ ನಾವು ತರ್ತೀವಿ ಅಂಗಡಿಯಿಂದ. ಜೋಳ ತಂದು ಒಂದು ಡೇ ಪರ್ ಡೇ ನಾನು ಏನು ಮಾಡ್ತೀನಿ ಸರ್, KG ಲೆಕ್ಕದಲ್ಲಿ ಇದನ್ನು ನೆನೆ ಹಾಕ್ತೀನಿ. 3 kg ನೆನೆ ಹಾಕ್ತೀನಿ ಒಂದು ಬಕೆಟ್ಗೆ, ನೀರು ಫುಲ್ ಸ್ಟೋರ್ ಮಾಡಿ ಇಡ್ತೀನಿ. ಅದಾದ ನಂತರ ನೆಕ್ಸ್ಟ್ ಡೇ ಜೋಳನ ನಾನು ಸ್ಟೋರ್ ಮಾಡಿ ನೆಕ್ಸ್ಟ್ ಡೇಗೆ ನಾನೇನು ಮಾಡ್ತೀನಿ ಅಂದರೆ ಒಂದು ಚೀಲ ತಗೊಂಡು 2-2 kg separate ಮಾಡ್ತೀನಿ. ಸಪ್ರೇಟ್ ಮಾಡಿ ಅದನ್ನು ಕಟ್ಟಿಕ್ತೀನಿ. 2 ಡೇಸ್ವರೆಗೂ ಚೀಲದಲ್ಲೇ ಇರುತ್ತೆ ಸರ್, ಅದು ಮೊಳಕೆ ಬರೋವರೆಗೂ. ಮೊಳಕೆ ಬಂದಾದ ನಂತರ ನಾನೇನು ಮಾಡ್ತೀನಿ ಅಂದರೆ ಈ ಹೈಡ್ರೋಪೋನಿಕ್ ಟ್ರೇಗೆ ಹಾಕ್ತೀನಿ ತಂದು ಸರ್. ಟ್ರೇಗೆ ಹಾಕಿ ನಂತರ 8 ದಿವಸ ಕಂಟಿನ್ಯೂಸ್ ಆಗಿ ಇದಕ್ಕೆ ನೀರು ಕೊಡ್ತೀವಿ. 8ನೇ ದಿನಕ್ಕೆ ನಾನು ಇದನ್ನು ತೆಗೆದು ಕೋಳಿಗೆ ಹಾಕ್ತೀನಿ ಸರ್. 8 ದಿನ ಆದ ನಂತರ ನೋಡಿ ಈ ಥರ ಆಗಿರುತ್ತೆ, ಸೇಮ್ ಈ ಥರ ಬಂದಿರುತ್ತೆ. ಇದನ್ನು ನೀವು ಕೋಳಿಗೆ ಹಾಕಿ ಒಂದು 10-15 ನಿಮಿಷದಲ್ಲಿ ಇದು ಫುಲ್ಲು ತಿಂದುಬಿಡುತ್ತೆ ಸರ್.